ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಭ್ರಷ್ಟಾಚಾರ ಅಧಿಕಾರಿಗಳಿಗೆ, ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ, ರೈತ ಮಹಿಳೆಯರಿಗೆ.
ಕೆಂಪೇಗೌಡರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತೇನೆ.
ಮತ್ತು ರಾಜ್ಯ ಸರ್ಕಾರಕ್ಕೆ, ವಿರೋಧಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಭ್ರಷ್ಟಾಚಾರ ತಪ್ಪಿದ ಕೇಂದ್ರ ಸರ್ಕಾರಕ್ಕೆ, ತಪ್ಪಿದ ರಾಜ್ಯ ಸರ್ಕಾರಕ್ಕೆ.
ಕರ್ನಾಟಕ ರಾಜ್ಯ ರೈತ ಸಂಘದ ನಂಜನಗೂಡು ತಾಲೂಕು ಘಟಕದಿಂದ ಇವತ್ತು ಹೋರಾಟವನ್ನು ಕರೆದಿದ್ದೇವೆ. ಈ ಹೋರಾಟದ ಮುಖ್ಯವಾದ ವಿಷಯ ಮೈಕ್ರೋ ಫೈನಾನ್ಸ್ ಹಾವಳಿ. ಮೈಕ್ರೋ ಫೈನಾನ್ಸ್ ಹಾವಳಿ ಎಷ್ಟು ಹೆಚ್ಚಾಗಿದೆ ಅನ್ನೋದಕ್ಕೆ ಇವತ್ತು ನಮ್ಮನ್ನು ಆಳ್ತಕ್ಕಂಥ ಕೇಂದ್ರ ರಾಜ್ಯ ಸರ್ಕಾರಗಳೇ ನೇರ ಹೊಣೆ. ಕೇಂದ್ರ ರಾಜ್ಯ ಸರ್ಕಾರಗಳು ರೈತರಿಗೆ ಸರಿಯಾದ ರೀತಿಯಲ್ಲಿ ಸಾಲ ಸೌಲಭ್ಯ ಕಲ್ಪಿಸದೇ ಇರೋದರಿಂದ ಇವತ್ತು ಮೈಕ್ರೋ ಫೈನಾನ್ಸ್ ಹಾವಳಿಗಳು ಜಾಸ್ತಿ ಆಗಿವೆ. ಕಾರಣ ಇಷ್ಟೇ, ಬ್ಯಾಂಕಲ್ಲಿ ಯಾವುದಾದ್ರು ಒಂದು ಒಡವೆ ಗಿರವಿ ಇಟ್ಟಿದ್ರೆ ಮತ್ತೊಂದು ವಿಚಾರವಾಗಿ, ತಮ್ಮ ಜಮೀನ್ ಮೇಲೆ ಸಾಲ ತಗೊಳಕ್ ಹೋದ್ರೆ ನಿಂದು ಲೋನ್ ಇದೆ, ನಿನಗೆ ಲೋನ್ ಕೊಡಕ್ಕಾಗಲ್ಲ ಸರ್, ಅದು ಚಿನ್ನದ ಮೇಲೆ ತಗೊಂಡಿರೋ ಸರ್, ನಮ್ಗೆ ಅದೆಲ್ಲ ಗೊತ್ತಿಲ್ಲ, ನಿಮ್ಮ ಸಿಬಿಲ್ ಸ್ಕೋರ್ ಇಲ್ಲ, ಈಗ ನಾವು ನಿಮ್ಮ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿದ್ರೆ ಅಲ್ಲಿ ಲೋನ್ ಇದೆ ಅಂತ ಬರ್ತಿದೆ, ಅದರಿಂದ ನಿಮ್ಗೆ ಇನ್ನೊಂದು ಲೋನ್ ಕೊಡೋಕ್ಕಾಗಲ್ಲ. ನನ್ನ ಹತ್ರ ಆಸ್ತಿ ಇದೆ, ಆಸ್ತಿ ಮಾಡಬೇಕು, ಬೆಳೆ ತೆಗಿಬೇಕು, ಹಣ ಇಲ್ಲ. ಸರ್ಕಾರಗಳು ನೇಮಿಸ್ತಕ್ಕಂಥ ಬ್ಯಾಂಕ್ನವರು ಈ ರೀತಿ ಕಿರುಕುಳ ಕೊಟ್ಟಾಗ ಸರ್ವೇ ಸಾಮಾನ್ಯವಾಗಿ ಅವ್ರಿಗೆ ಬಹಳ ಸುಲಭದಿಂದ ಸಿಗ್ತಕ್ಕಂಥ ಈ ಮೈಕ್ರೋ ಫೈನಾನ್ಸ್ಗೆ ತಾವಾಗೆ ಹೋಗಿ 2-3 ದಿನದಲ್ಲಿ ಸಾಲ ಕೊಡ್ತಾರೆ. ಅಷ್ಟೇನು ರಿಸ್ಟ್ರಿಕ್ಷನ್ ಇರಲ್ಲ, ಆದರೆ ಬಡ್ಡಿ ಎಷ್ಟು ಅಂತ ನಮಗೆ ಗೊತ್ತಿರಲ್ಲ. ಆ ಸಾಲ ತಗೊಂಡು 2-3 ಕಂತನ್ನ ಅವ್ರು ಕೊಟ್ಟಿರ್ತಕ್ಕಂಥ ಸಾಲದಲ್ಲೇ ತೀರಿಸ್ತಾರೆ. 5ನೇ ಕಂತು 6ನೇ ಕಂತು ಬಂದಾಗೆ ಮೇಲೆ ಕೆಳಗೆ ನೋಡಿ ಜೀವನ ಮಾಡೋಕೆ ಕಷ್ಟ ಆಗಿರ್ತದೆ, ಆದಾಯ ಬರಲ್ಲ. ಹಾಗಾಗಿ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಸರ್ಕಾರವೇ ನೇರ
ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಏನು ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ರೈತರಿಗೆ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಕಾನೂನುಗಳನ್ನ ಬದಲಾವಣೆ ಮಾಡ್ತೀವಿ, ರೈತ ವಿರೋಧಿ ಮತ್ತು ಕಾನೂನುಗಳನ್ನ ವಾಪಸ್ ಪಡಿತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟರು ಕೂಡ ಇನ್ನೂ ಈಡೇರಿಲ್ಲ. ಮತ್ತೆ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಬಗ್ಗೆ ಅವಳಿ ಜಾಸ್ತಿ ಆಗಿದೆ. ನಂಜನಗೂಡು ತಾಲೂಕು ಮತ್ತು ಚಾಮರಾಜನಗರ ಜಿಲ್ಲೆಗಳಲ್ಲೂ ಕೂಡ ರೈತರು ಊರನ್ನೇ ಖಾಲಿ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆಲ್ಲ ಕಾರಣ ಯಾರು? ನಮ್ಮ ಆಳ್ತಕ್ಕಂಥ ಸರ್ಕಾರದ ನೀತಿಗಳು. ಒಂದು ಕಾಲದಲ್ಲಿ ಬಡ್ಡಿ ವ್ಯವಹಾರ ಮಾಡಿದ್ರೆ ಅವಳಿ ಜಾಸ್ತಿ ಆಗಿತ್ತು, ಮೀಟರ್ ಬಡ್ಡಿ, ಅದನ್ನ ತಪ್ಪಿಸಿ ಮಾಡಿದ್ರು. ಈಗ ಮೈಕ್ರೋ ಫೈನಾನ್ಸ್ ಇದು ಯಾರ ಹಿಡಿತಲೂ ಇಲ್ಲ. RBI guidelines ಏನಿದೆ ಆ ಪ್ರಕಾರ ಕೂಡ ನಡ್ಕೊಳ್ತಾ ಇಲ್ಲ. ಯಾವ್ಯಾವ ಕಂಪನಿಗಳು ನಮ್ಮ ಜಿಲ್ಲೆಗೆ ನಮ್ಮ ತಾಲೂಕಿಗೆ ಪ್ರವೇಶ ಮಾಡಿದೆ, ಇವ್ರು ಕಂಟ್ರೋಲ್ ಮಾಡೋರು ಯಾರು ಅನ್ನೋ ಯಾವುದೇ ಒಂದು ಮಾರ್ಗಸೂಚಿ ಇಲ್ಲದೆ ಇವತ್ತು ರೈತರು, ಕೂಲಿಕಾರರು ಏನು ಅವರ ಅಸಹಾಯಕತೆಯನ್ನ ದುರುಪಯೋಗ ಪಡಿಸ್ಕೊಂಡು ಅವರಿಗೆ ಸಾಲವನ್ನ ಕೊಟ್ಟು ಅವರ ಆರ್ಥಿಕ ಪರಿಸ್ಥಿತಿ ಹೆಂಗಿದೆ, ರಿಕವರಿ ಮಾಡ್ತಾರ ಅನ್ನೋ ಒಂದು ವಿಚಾರ ಇಲ್ಲದೆ ಕೇವಲ ಆಧಾರ್ ಕಾರ್ಡ್ ಮೇಲೆ, ಪಾನ್ ಕಾರ್ಡ್ ಮೇಲೆ ಲೋನ್ ಅನ್ನ ಕೊಟ್ಟು ಇವತ್ತು ಹಳ್ಳಿಯ ಜನ ಇವತ್ತು ತೆರೆದಿದ್ದಾರೆ. ಇದಕ್ಕೆಲ್ಲ ಕಾರಣ ಯಾರು? ಯಾವುದೇ ಸರ್ಕಾರ ಇರಲಿ, ನಮ್ಮ ಆಳ್ತಕ್ಕಂಥ ಜಿಲ್ಲಾಡಳಿತ ಇದ್ರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಿ ಯಾವುದೇ ಫೈನಾನ್ಸ್ಗಳು ಕೂಡ ಕಾರ್ಯಪ್ರವೃತ್ತಿ ಆಗ್ಬೇಕಾದ್ರೆ ಒಂದು ತಾಲೂಕಿನಲ್ಲಿ ಎಂಟ್ರಿ ಆಗ್ಬೇಕು, ಯಾವ್ಯಾವ ಕಂಪ್ನಿಗಳು ಇಲ್ಲಿ ಸಾಲವನ್ನ ಕೊಡ್ತಾ ಇದ್ದಾರೆ, ಯಾವ ಆಧಾರದ ಮೇಲೆ ಕೊಡ್ತಾ ಇದ್ದಾರೆ, ಅವ್ರ ಬಡ್ಡಿ ದರ ಏನು, ಇವೆಲ್ಲವನ್ನೂ ಕೂಡ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ನಮ್ಮ ಮಟ್ಟಿಗೆ ಮಾಧ್ಯಮದ ಮುಖಾಂತರ ಚಾಮರಾಜನಗರ ಜಿಲ್ಲಾಧಿಕಾರಿಗಳು ಕೂಡ ಈಗಾಗಲೇ ಅಲ್ಲಿ ಇಂಥ ಹಾವಳಿ ತಪ್ಪಿಸಕ್ಕೆ ಕಾನೂನು ಕ್ರಮವನ್ನ ಕೈಗೊಂಡಿದ್ದಾರೆ. ಅದೇ ರೀತಿ ಮೈಸೂರು ಜಿಲ್ಲೆಯಲ್ಲೂ ಕೂಡ ಆಗ್ಬೇಕು ಅಂತ ಇವತ್ತಿನ ಒತ್ತಾಯ. ಮತ್ತೆ ಏನು ತಾಲೂಕಿನಲ್ಲಿ ಅಕ್ರಮ ಸಕ್ರಮದ ಬಗ್ಗೆ ಏನು ಹಿಂದೆ ಇತ್ತು ಅದನ್ನು ಕೂಡ ಮುಂದುವರಿಸಿ ರೈತರಿಗೆ ಕೂಡಲೇ ಬಕರುಕಂ ವಿದ್ಯುತ್ ಶಕ್ತಿ ಸಂಪರ್ಕವನ್ನ ನೀಡಬೇಕು ಅನ್ನೋದು ಕೂಡ ಇವತ್ತಿನ ಒತ್ತಾಯ ಇದೆ. ಮತ್ತೆ ರೈತರು 60, 70, 80 ವರ್ಷದ ಕಾಲ ಏನು ಬಕರುಕಂಪಳಿ ಸಾಗುವಳಿ ಮಾಡ್ತಾ ಇದ್ದಾರೆ, ಅವ್ರಿಗೂ ಕೂಡ ಇನ್ನು ಹಕ್ಕುಪತ್ರ ಕೊಡಕ್ಕಾಗಿಲ್ಲ. ಸ್ವಾತಂತ್ರ್ಯ ಬಂದು 75 ವರ್ಷ ಆದ್ರೂ ಕೂಡ ಭೂಮಿಗೆ ಭೂಮಿ ಅಂತ ಹೋರಾಟ ಶುರುವಾದ್ರೂ ಕೂಡ ಕಾನೂನು ಮಾಡಿದ್ರು ಕೂಡ ಅವರಿಗೆ ಒಂದು ಕಾನೂನು ಚೌಕಟ್ಟಲ್ಲಿ ಇವತ್ತು ಬಕರುಕಂ ಸಾಗುವಳಿ ಮಂಡಳಿಗಳೆಲ್ಲ ಭ್ರಷ್ಟಾಚಾರದಲ್ಲಿ ತೇಲ್ತಾ ಇದ್ದಾರೆ. ತಾಲೂಕಿನ ಆಡಳಿತ ಸೆಕ್ರೆಟರಿ ಆಗಿರ್ಬೋದು, ಜನಪ್ರತಿನಿಧಿ ಆಗಿರ್ಬೋದು, ಇದ್ರ ಬಗ್ಗೆ ಗಮನ ಹರಿಸಿ ಲಂಚವಿಲ್ಲದೆ ಅವರಿಗೆ ಕಾನೂನಾತ್ಮಕವಾಗಿ ಬಕರುಕುಂ ಸಾಗುವಳಿ ಮಾಡ್ತಕ್ಕಂಥ ರೈತರಿಗೆ ಕೂಡಲೇ ಹಕ್ಕುಪತ್ರ ಕೊಡಬೇಕು ಅಂತ ಕೂಡ ಒತ್ತಾಯ ಮಾಡ್ತಾ ಇದ್ವಿ. ಮತ್ತು ಏನು ಕೆರೆ ಕಟ್ಟೆಗಳಿಗೆ ನೀರನ್ನ ಬಿಡಬೇಕು ಅಂತ ಅದು ಕೂಡ ಒತ್ತಾಯ ಇದೆ. ಮತ್ತು ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಆಗಿದೆ. ಇನ್ನು ಬರ್ತಕ್ಕಂಥ ಬೇಸಿಗೆಯಲ್ಲಿ ಕಾಡು ಪ್ರಾಣಿಗಳು ಕಾಡಿನಲ್ಲಿ ಅವರಿಗೆ ಸರಿಯಾದಂಥ ಆಹಾರ ಸಿಗದೆ ನಮ್ಮ ಗ್ರಾಮಾಂತರಕ್ಕೆ ಪ್ರವಾಸ ಮಾಡಿ ಮನುಷ್ಯರ ಮೇಲೆ ಪ್ರಾಣಹಾನಿ ಮಾಡ್ತಾ ಇದ್ದಾರೆ ಮತ್ತು ದನಗಳ ಮೇಲೆ ಕೂಡ ವನ್ಯಜೀವಿಗಳು ಹಾವಳಿ ಜಾಸ್ತಿ ಆಗಿದೆ. ಇದ್ರ ಬಗ್ಗೆ ಕೂಡ ಕಟ್ಟುನಿಟ್ಟು ಕ್ರಮ ತಗೊಳ್ಬೇಕು. ಮತ್ತೆ ಏನು ಮುಖ್ಯವಾಗಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಆಧಾರ ಭೋಗ್ಯವನ್ನ ಮಾಡ್ತಾ ಇದ್ರು. ರೈತರು ಏನೋ ಹೋಗಿ ಜಮೀನ 2,000ಕ್ಕೆ, 3,000ಕ್ಕೆ, ಒಂದು 10,000ಕ್ಕೆ ಭೋಗ್ಯ ಮಾಡುವಂತ ಪದ್ಧತಿ ಇತ್ತು. ಅದನ್ನ ತೆಗಿದ್ದಾರೆ. ಈಗೇನಾಗಿದೆ, ಸಾಲ ಕೊಡೋದು ನೀವು ಅಗ್ರಿಮೆಂಟ್ ಮಾಡಿಕೊಟ್ರೆ ಮಾತ್ರ ನಿಮ್ಗೆ ಸಾಲ ಕೊಡ್ತೀವಿ ಅಂತ ಹೇಳಿ 2 ಲಕ್ಷಕ್ಕೆ, 3 ಲಕ್ಷಕ್ಕೆ, 40 ಲಕ್ಷ, 50 ಲಕ್ಷ ಬರ್ತಕ್ಕಂಥ ಜಮೀನಿಗೆ ಇವ್ರಿಗೇನು ಸಾಲದ ಅವಶ್ಯಕತೆ ಅಷ್ಟಕ್ಕೆ ಮಾತ್ರ ಅಗ್ರಿಮೆಂಟ್ ಮಾಡ್ಕೊಳ್ತಾರೆ. ಅದನ್ನ ಮಾತಿಗೆ ತಪ್ಪಿದ್ರೆ ಕಾನೂನಾತ್ಮಕವಾಗಿ ಇವತ್ತು ಕೋರ್ಟ್ಗಳಿಗೆ ಎಷ್ಟೋ ಪ್ರಕರಣಗಳು ಹೋಗಿ ಅದು ಒಂಥರ ಬೆದರಿಕೆಯಾಗಿ ಕಾನೂನಲ್ಲಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಇದನ್ನ ಮತ್ತೆ ಭೋಗ್ಯ ಆಧಾರ ಮತ್ತೆ ಜಾರಿ ಮಾಡಬೇಕಂತ ಕೂಡ ಅನೇಕ ನಾವು ಒತ್ತಾಯವನ್ನ ಹಳೆ ಪದ್ಧತಿಯನ್ನ ಮಾಡಬೇಕು ಅಂತ ಕೂಡ ಒತ್ತಾಯ ಮಾಡ್ತಾ ಇದೀವಿ. ಮತ್ತು ಏನು ಹಾಲು ಉತ್ಪಾದನೆ ಇದ್ದಾರೆ ಅವ್ರಿಗೂ ಕೂಡ ಸಹಾಯಧನ ಸರಿಯಾದ ಸಮಯಕ್ಕೆ ಸಿಗ್ತಾ ಇಲ್ಲ. ಈ ಕಾರಣಕ್ಕೆ ಇವತ್ತು ಎಲ್ಲ ತಾಲೂಕಿನ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿನಲ್ಲಿ ಪ್ರತಿಭಟನೆಯನ್ನ ಮಾಡಿ ಸರ್ಕಾರ ಮತ್ತು ಜಿಲ್ಲಾಡಳಿತ ತಾಲೂಕಾಡಳಿತವನ್ನು ಎಚ್ಚರಿಕೆ ಮಾಡುವಂತ ಕೆಲಸವನ್ನ ರಾಜ್ಯ ರೈತ ಸಂಘ ಕಳೆದ 43 ವರ್ಷಗಳಿಂದ ಕೂಡ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಇಂದಿನ ಸಭೆಯಲ್ಲಿ ಏನು ನಮ್ಮ ರಾಜ್ಯ ರೈತ ಸಂಘದ ಅಧ್ಯಕ್ಷರು ಬಂದಿದ್ದಾರೆ. ನಮ್ಮ ರೈತ ಸಂಘದ ಮುಂದಿನ ಹೋರಾಟ ಏನು ಮತ್ತೆ ಇಲ್ಲಿ ನಡೀತಕ್ಕಂಥ ತಾಲೂಕು ಆಫೀಸ್ಗಳು ಯಾವುದು ಸಾಮಾನ್ಯ ಜನಗಳ ಕೆಲಸಗಳಾಗ್ತಾ ಇದೆ.
ಹೆಂಗೆ ತೇಳ್ತಾ ಇದ್ದಾವೆ. 5,000 ಸೊಸೈಟಿ ಇದ್ದಾವೆ ಕೃಷಿ ಪತ್ತಿನ ಸಹಕಾರ ಸಂಘ ಕರ್ನಾಟಕದಲ್ಲಿ. 5,000 ಸೊಸೈಟಿಗಳಿದ್ದಾವೆ. ಇನ್ನು 5 ವರ್ಷದಲ್ಲಿ ಒಂದು ಇಲ್ಲ ಮುಂಚೆ ಅಲ್ಲಿ ಕೋಆಪರೇಟಿವ್ ವ್ಯವಸ್ಥೆ ನಾಶ ಆಯಿತು. ಇದರಲ್ಲಿರೋ ಹುನ್ನಾರ ಏನು ಅಂತ ಅರ್ಥ ಮಾಡ್ಕೋಬೇಕು ನಾವು. ಬರೀ ಸೊಸೈಟಿ ಸಾಲ ಕಡಿಮೆ ಮಾಡಿದೆ ಅಂತಲ್ಲ, ಹುನ್ನಾರ ಏನಿದೆ? ಹುನ್ನಾರ ಏನಿದೆ ಅಂತಂದ್ರೆ, ಸಹಕಾರ ಚಳವಳಿ ಮುಖಾಂತರ ಸಹಕಾರ ಸಂಘಗಳು ಸ್ಥಾಪನೆ ಆಗಿರೋದು, ಷೇರುದಾರರು ಷೇರುದಾರರಿಗೋಸ್ಕರ ಕೆಲಸ ಮಾಡ್ತಾ ಇರುವಂಥದ್ದು. ಇವತ್ತು ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಿದೆ. ಸಹಕಾರ ಕ್ಷೇತ್ರದಲ್ಲಿ ರಾಜಕೀಯ ಹಸ್ತಕ್ಷೇಪ ಇರಬಾರ್ದು ಅಂತ ರೈತ ಸಂಘದಲ್ಲಿ ಮೊದಲಿಂದ ಇತ್ತು. ನಾಮಿನೇಷನ್ ಮಾಡ್ಕೋಬೇಡಿ ಅಂತ ನಾವು ಹೇಳ್ತಿದ್ದೋ, ರಾಜಕೀಯ ಬಳಸ್ಕೊಂಡು ದುರುಪಯೋಗ ಆಗುತ್ತೆ ಅಂತ. ಈಗ ಕೇಂದ್ರ ಸರ್ಕಾರ ಪ್ರವೇಶ ಮಾಡಿ, ನಮ್ಮ ಅಮಿತ್ ಶಾ ಅವರೇ ಸಹಕಾರಿ ಮಂತ್ರಿ. ಅವ್ರು ಆ ಸಹಕಾರಿ ಮಂತ್ರಿ ಆದ್ಮೇಲೆ ಏನ್ ಮಾಡಿದ್ರು ಹೇಳಿ? ನಮ್ಮ KDC, ನಮ್ಮ ಡೈರಿ ಇದೆಯಲ್ಲ, ನಮ್ಮ ಹೈನುಗಾರಿಕೆಗೆ ಒತ್ತು ಕೊಡುವಂತ ಮುಚ್ಚ ಕೊಟ್ಟರು, ಅಮೂಲ್ಗೆ ಪ್ರಯಾರಿಟಿ ಕೊಟ್ಟರು. ನಿಮ್ಗೆ ಗೊತ್ತಾಯ್ತಲ್ಲದು? ಅಮೂಲ್ ಜೊತೆ ಮರ್ಜ್ ಮಾಡ್ಬಿಟ್ರೆ, ಗುಜರಾತ್ ಮಾಡೋದು, ಅಮೂಲ್ ಜೊತೆ ಮರ್ಜ್ ಆಗ್ಬಿಟ್ರೆ ನಮಗೆ KMF ಇಲ್ಲಿ ಹಸು ತಕ್ಕ ಸಾಧ್ಯಗಳು ನಾವು ಹಾಲಿನ ಡೈರಿಗಳೆಲ್ಲ ಮುಚ್ಚೋಬೇಕಾದಂತ ಬರ್ತದೆ. ಅದನ್ನ ವಿರೋಧ ಮಾಡಿದ್ವಿ ನಾವು. ಈಗ ಏನ್ ಮಾಡ್ತಾರೆ ಅಂದ್ರೆ, ಈ ಬ್ಯಾಂಕಿಂಗ್ ಪಾಲಿಸಿ ತಂದು ಈಗಿರುವಂತ ನಮ್ಮ ರಾಷ್ಟ್ರೀಕರಣ ಬ್ಯಾಂಕ್, ಶೆಡ್ಯೂಲ್ ಬ್ಯಾಂಕಿಗೆ ಮುಕ್ತ ಇದೆ, ಅಮಾಲ್ಗಮೇಷನ್ ಆಗ್ತಾ ಇದ್ದಾವೆ. ಈಗ ಅಂಬಾನಿ ಅದಾನಿಯವ್ರ ಬ್ಯಾಂಕ್ ಬಂದಿದ್ದಾವೆ. ಅವ್ರ ಬ್ಯಾಂಕ್ ಉತ್ತೇಜನ ಕೊಡೋಕ್ಕೋಸ್ಕರ ಈ ಸಣ್ಣ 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 ನಮ್ಮ ಕೋಆಪರೇಟಿವ್ನೆಲ್ಲ ನಾಶ ಮಾಡಿ, ಸ್ಥಳೀಯ ಬ್ಯಾಂಕ್ಗಳನ್ನು ನಾಶ ಮಾಡಿ, ಅಂಬಾನಿ ಅದಾನಿಗಳು ಈ ಥರದ ನಾಲ್ಕೈದು ಜನ ಏನು ಹಣಕಾಸು ಕ್ಷೇತ್ರದ ಕೈ ಹಾಕಿದರೆ ಅವ್ರ ಕೈಗೆ ನಮ್ಮೆಲ್ಲ ವ್ಯವಸ್ಥೆ ದುಡ್ಡನ್ನು ಕೊಡೋಕ್ಕೆ ಇದು ತಂತ್ರ ಮಾಡ್ತಾರೆ. ಒಂದು ವ್ಯವಸ್ಥೆ ನಾಶ ಮಾಡ್ಬೇಕಾದ್ರೆ ಸುಮ್ಮನೆ ಆಗಲ್ಲ, ಯಾವ್ದಾರೋ ರೂಪದಲ್ಲಿ ನಾಶ ಮಾಡ್ಬೇಕಾಗತ್ತೆ. ಕೇಂದ್ರ ಸರ್ಕಾರ ರೂಪ ಆ ರೂಪದಲ್ಲಿ ನಾಶ ಮಾಡಕ್ ಕೊಟ್ಟಿದೆ. ಈ ವಿರುದ್ಧ ನಾವು ಎಚ್ಚೆತ್ಕೋಬೇಕಾದಂಥದ್ದು. ಕೇಂದ್ರ ಸರ್ಕಾರ 384 ದಿನ ಹೋರಾಟ ಮಾಡಿದ ನಾವು. 384 ದಿನ, 2020 ಶುರುವಾದದ್ದು 2021ಕ್ಕೆ ಮುಗೀತು. ಆ ಹೋರಾಟನ ಹೆಂಗೆ ಮಂಡಿಸ್ಬೇಕು, ಮುನ್ನಡೆಸಬೇಕು ಅನ್ನೋದಕ್ಕೆ ಕೇಂದ್ರ ಸರ್ಕಾರ ಪ್ರಯತ್ನ ಮಾಡಿದ್ದನ್ನು ನೋಡಿದೀವಿ ಟಿವಿ. ಪ್ರತಿ ಊರಲ್ಲೂ ರೈತ ಸಂಘ ಕಟ್ಟಲೇಬೇಕು. 100 ಕ್ಷೇತ್ರ, 4 ವರ್ಷದಲ್ಲಿ 100 ಕ್ಷೇತ್ರ ರೆಡಿ ಮಾಡಬೇಕು. ವಿಧಾನಸೌಧಕ್ಕೆ 100 ಹಸಿರು ಟವರ್ ಪ್ರವೇಶ ಮಾಡುವಂತ ಉದ್ದೇಶ ನಮಗಿದೆ. ಮುಂದಿನ ಚುನಾವಣೆ 2028ಕ್ಕೆ 100 ಕ್ಷೇತ್ರದಲ್ಲಿ ರೈತ ಸಂಘದ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಬೇಕು. ನಮ್ಮ ಸರ್ವೋದಯ ಕರ್ನಾಟಕದಲ್ಲಿ ನಾವು ಹೆಚ್ಚು ಸಂಖ್ಯೆಯಲ್ಲಿ ನಾವು ವಿಧಾನಸಭೆಯನ್ನು ಪ್ರವೇಶ ಮಾಡಬೇಕು, ಮುಂದಿನ ದಿನಗಳಲ್ಲಿ ಪಾರ್ಲಿಮೆಂಟ್ ಪ್ರವೇಶ ಮಾಡಬೇಕಾದಂತ ತಳಮಟ್ಟದ ಸಂಘಟನೆಯನ್ನು ಕಟ್ಟುವಂತದಾಗಿದೆ. ಕಾರ್ಮಿಕರ ಪರ ಹೆಂಗಿರ್ಬೇಕು, ಬೇರೆ ಗ್ರಾಮೀಣಾಭಿವೃದ್ಧಿ ಹೆಂಗಿರ್ಬೇಕು, ದಲಿತರ ಪರ ಹೆಂಗಿರ್ಬೇಕು ಅನ್ನೋದನ್ನ ನಾವು ಎಕ್ಸ್ಪರ್ಟ್ಗಳ ಜೊತೆ ಚರ್ಚೆ ಮಾಡಿ ಅದನ್ನ ಪಬ್ಲಿಕ್ ಆಗಿ ನಾವು ಹಿಯರಿಂಗ್ ಮಾಡಿ ಈ ಸಂಬಂಧಪಟ್ಟಂತ ಸರ್ಕಾರಗಳಿಗೆ ನಾವು ಕಳಿಸ್ಬೇಕು ಅಂತಲೂ ಮಾಡಿದ್ದೀವಿ. ಫೆಬ್ರವರಿ 13 ನಂಜುಂಡಸ್ವಾಮಿ ಅವರ ಹುಟ್ಟಿದ ದಿನ, ಪ್ರೊಫೆಸರ್ MB Nanjundaswamy ಅವರ ಹುಟ್ಟಿದ ದಿನ ನಮ್ಮ ನಾಯಕರು.
ಈ ಸಾರಿ ಅವ್ರ ನೆನಪು ಮತ್ತು ಸಮಾವೇಶವನ್ನ, ಜಿಲ್ಲಾ ಸಮಾವೇಶ ಮೈಸೂರು ನಂಬ್ಕೊಂಡು ಟೌನ್ ಹಾಲ್ ನಿಗದಿ ಆಗಿದೆ. ಸುಮಾರು ಒಂದು 5-6 ಸಾವಿರ ಜನ ಸೇರ್ಬೇಕು ಅನ್ನೋ ಉದ್ದೇಶದಿಂದ ಕೆಲಸ ಮಾಡಬೇಕು ಅನ್ನೋ ಮೊನ್ನೆ ತೀರ್ಮಾನ ಮಾಡಿದ್ವಿ. ಅವತ್ತು ಕೃಷಿ ಬಡ್ಜೆಟ್ ಹೆಂಗಿರ್ಬೇಕು ರಾಜ್ಯ ಸರ್ಕಾರದ್ದು ಅನ್ನೋದ್ರ ಬಗ್ಗೆ ನಾವೇ ಪ್ರತ್ಯೇಕವಾದಂತ ಒಂದು ಬಡ್ಜೆಟ್ ಅನ್ನ ತಿರುವತ್ತಿಯಲ್ಲಿ ಮುದ್ರಿಸಿ ಬಿಡುಗಡೆ ಮಾಡಿ ಅದನ್ನ ಸರ್ಕಾರಕ್ಕೆ ಒಪ್ಪಿಸ್ಬೇಕು ಅನ್ಕೊಂಡಿದ್ವಿ, ಸರ್ಕಾರ ಸಲ್ಲಿಸಬೇಕು ಅನ್ಕೊಂಡಿದ್ವಿ. ಈ ತರದ ಆಲೋಚನೆ ಮುಖಾಂತರ ಚಳವಳಿ ಕಟ್ಟಬೇಕು. ಇವತ್ತು 8 ಒತ್ತಾಯಗಳನ್ನ ಇಲ್ಲಿ ಇಟ್ಕೊಂಡಿದ್ದೀರಿ. 8 ಒತ್ತಾಯಗಳು, ಕರಪತ್ರಗಳು, 8 ಒತ್ತಾಯಗಳು ಕೂಡ ಸೂಕ್ತವಾಗಿದೆ. ಮೈಕ್ರೋ ಫೈನಾನ್ಸ್ ಬಗ್ಗೆ ಈಗಾಗಲೇ ಮಾತಾಡಿದೆ, ಅದ್ರ ವಿರುದ್ಧ
ಈ ಮೈಕ್ರೋ ಫೈನಾನ್ಸ್ ಸಾಲ ಕೊಡಿಸೋರೆಲ್ಲ ರೈತರ ಮಕ್ಕಳೇ ಇಲ್ಲ.
ಎಲ್ಲ ವ್ಯವಸ್ಥೆಯಲ್ಲಿ ಎಲ್ಲ ದಂಧೆ ಮಾಡೋ ಮಧ್ಯಸ್ಥರು ಇರ್ತಾರೆ. ಮಧ್ಯಸ್ಥಗಾರರು ಎಲ್ಲ ವರ್ಗದಲ್ಲೂ ಇದ್ದೇ ಇರ್ತಾರೆ ಅಲ್ವಾ? ಆ ವರ್ಗ ಎಲ್ಲ ವರ್ಗದಲ್ಲೂ ಯಾವ ವ್ಯವಸ್ಥೆಯಲ್ಲೂ ಕೂಡ ಮಧ್ಯಸ್ಥಗಾರರು ಉಂಟು. ಅದು ರೈತರು ಇರ್ತಾರೆ, ಬೇರೆಯವರು ಇರ್ತಾರೆ. ಈಗ ನಾವು ಏನ್ ಮಾಡ್ಬೇಕು, ಮೈಕ್ರೋ ಫೈನಾನ್ಸ್ ಹಾವಳಿಯನ್ನ ತಪ್ಸಕ್ಕೆ ಜಿಲ್ಲಾಧಿಕಾರಿಗಳಿಗೆ ನಾವು ಪತ್ರ ಬರಿತೀವಿ. ಈಗ ಈ ತಹಸೀಲ್ದಾರ್ಗೂ ಇಷ್ಟು ಹೇಳೋದು, ನಿಮ್ಮ ತಾಲೂಕಿನಲ್ಲಿ ದಂಡಾಧಿಕಾರಿ, ಬರೀ ತಹಸೀಲ್ದಾರ್ ಅವರು ತಾಲೂಕು ದಂಡಾಧಿಕಾರಿ ತಪ್ಪಿಸ್ಬೇಕು. ಇಲ್ಲ ಅಂದ್ರೆ ನಾವು 1980 85ರವರೆಗೆ ಒಂದು ದೊಡ್ಡ ಹೋರಾಟ ಆಗಿದೆ ಗೊತ್ತಾ? ಹರಾಜಾಕಕ್ಕೆ ಬರ್ತಿದ್ರು, ಭೂಮಿನ ಜಪ್ತಿ ಮಾಡಕ್ ಬರ್ತಿದ್ರು, ಕೊಡ್ತಿದ್ರು ಹಳ್ಳಿ ಅವಕಾಶನ. ಈ ಮೈಕ್ರೋ ಫೈನಾನ್ಸ್ ಅವ್ರು ಯಾರೇ ಇರಲಿ, ಎಷ್ಟೇ ದೊಡ್ಡ ಹೆಸರು ಇರಲಿ, ಹಳ್ಳಿಗೆ ಬಂದ್ರೆ ಅವ್ರನ್ನ ಹಳ್ಳಿಯಿಂದ ಹೆಂಗ್ ಓಡಿಸೋದು ನಮ್ಗೆ ಗೊತ್ತಿಲ್ಲ. ಸರ್ಕಾರ ರಕ್ಷಣೆ ಮಾಡಕ್ ಆಗದೆ ಇದ್ರೆ ಹಸಿರು ಟವಲ್ ರಕ್ಷಣೆ ಮಾಡುತ್ತೆ ನಮ್ಮ ಅಣ್ಣ ತಮ್ಮಂದಿರನ್ನ, ನಮ್ಮ ಅಕ್ಕ ತಂಗಿಯರನ್ನ. ಅದು ಯಾವ ಪತ್ರಕರ್ತ ಯಾವ ರೌಡಿ ಅಂತ ಗೊತ್ತಿಲ್ಲ. ಅದನ್ನ ಚಳವಳಿ, ಅದೇ ಚಳವಳಿ ಹಾಕಬೇಕಾಗಿತ್ತು, ಮತ್ತೆ ಬೋರ್ಡ್ ಹಾಕ್ತೀವಿ ಇಲ್ಲಿ. ಅದ್ ಚರ್ಚೆ ಮಾಡೋಣ ಮುಂದೆ, 29 ಆದ್ಮೇಲೆ ನಿರ್ಣಯ ಮಾಡೋಣ. ಸರ್ಕಾರ ಮಾಡಕ್ ಸೋತ್ರೆ, ವಿಫಲವಾದ್ರೆ ನಾವೇ ಪರ್ಯಾಯ ಸರ್ಕಾರ ತರ ಆಲೋಚನೆ ಮಾಡ್ತೀವಿ. ಅವ್ರು ನಿಯಂತ್ರಣ ಮಾಡೋದು ಹೆಂಗ್ ಗೊತ್ತು, ನಮ್ಮ ಮಹಿಳೆಯರ ನೇತೃತ್ವದಲ್ಲಿ ನಿರ್ಮಾಣ ಮಾಡ್ತೀವಿ. ನಾವು ಮಹಿಳೆಯರ ನೇತೃತ್ವ ಸತ್ಯಾಗ್ರಹಗಳ ಮುಖಾಂತರ ಸಾಧ್ಯವಾದಂತ ನಿಯಂತ್ರಣ ಮಾಡ್ತೀವಿ ಅಂತ ಇಲ್ಲಿ ದಂಡಾಧಿಕಾರಿಗಳ ಕಚೇರಿ.
ಹುಳ್ಳಳ್ಳಿ ಭಾಗದಲ್ಲಿ ನಾವೊಂದು ಹಲವಾರು ಫಲಾನುಭವಿಗಳು ಏನ್ ಕಷ್ಟ ಆಗ್ತಿದೆ ಅಂತ ಹೋಗಿದ್ವಿ. ಬೇಸಿಕಲಿ ಈಗ ಸಾಲ ಕೊಟ್ಟಿರ್ತಾರೆ, ಸಾಲನ ವಾಪಸ್ ತಗೊಳ್ಳೋ ಜವಾಬ್ದಾರಿಯಲ್ಲಿ ಅವ್ರ ಸಾಲ ಅಂದ್ರೆ ಅದು ಎಷ್ಟು ಡಿಫಾಲ್ಟ್ ಏನಾಗಿದ್ರೆ, ಒಂದ್ ಪರ್ಟಿಕ್ಯುಲರ್ ಕೇಸ್ ಹೇಳ್ಬೇಕಂದ್ರೆ ಹುಳ್ಳಳ್ಳಿ ಭಾಗದಲ್ಲಿ 3 ವರ್ಷ ಮೇಲೆ ಡಿಫಾಲ್ಟ್ ಆಗಿದ್ರು. ಅಲ್ಲಿ ಪ್ರಾಬ್ಲಮ್ ಏನಾಗ್ತಾ ಇದೆ ಅಂದ್ರೆ ಆ ಸಾಲ ಯಾವ ರೀತಿ ತಗೋತಾ ಇದ್ದಾರೆ, ಹರಾಸ್ಮೆಂಟ್. ಈಗ ಸಾಯಂಕಾಲ ಹೊತ್ತು ಬಂದು ಹೆಣ್ಮಕ್ಳು ಅಷ್ಟೇ ಇರ್ತಾರೆ ಮನೆಯಲ್ಲಿ, ಆ ಪರಿಸ್ಥಿತಿಯಲ್ಲಿ ತಗೋತಾ ಇದ್ದಾರೆ. ಮತ್ತೆ ಪದೇ ಪದೇ ಅವರಿಗೆ ಈ ತರ ಮಾಡ್ತೀವಿ, ಈ ತರ ಧಮಕಿ ಕೊಡೋದು ಆಗ್ಲಿ ಈ ತರ. ಸೊ ಆ ನಿಟ್ಟಿನಲ್ಲಿ ನಾವ್ ಏನ್ ಮಾಡಿದೀವಿ ಅಂದ್ರೆ ರಿಸರ್ವ್ ಬ್ಯಾಂಕ್ ಒಂದು ಕಾಪಿ ಬೇಕಾದ್ರೆ ಕೊಡ್ತೀವಿ. ಸೊ ಅಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಸೂಪರ್ವೈಸರ್ ಅಂತ ಇರ್ತಾರೆ, ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟ್ ಇದೆ, ಒಟ್ಟು 34 ಡಿಪಾರ್ಟ್ಮೆಂಟ್ಸ್ ಅಲ್ಲಿ ಒಂದು ಡಿಪಾರ್ಟ್ಮೆಂಟ್ಸ್ ಅದ್ರದ್ದು ಎಲ್ಲ ನೋಡ್ಕೊಳ್ಳೋದು. ಇಲ್ಲಿ ನಮ್ಮ ಗಮನಕ್ಕೆ ಬಂದಿರೋದು ಏನಂದ್ರೆ ಇಂಟ್ರೆಸ್ಟ್ ರೇಟು 22% ಇಂದ 28% ಇದೆ, ಅಬ್ಸಾರ್ಬ್ಮೆಂಟ್ ಜಾಸ್ತಿ ಇದೆ. ಇಂಟ್ರೆಸ್ಟ್ ರೇಟು ಇಷ್ಟೇ ಕೊಡ್ಬೇಕು ಅಂತ ಏನೂ ರೂಲ್ ಇಲ್ಲ. It is
ಇದು ಏನಂದ್ರೆ ಬ್ಯಾಂಕಿಗೆ ಬಿಟ್ಟಿದ್ದು, ಬಟ್ ಜಾಸ್ತಿನೂ ಮಾಡಬಾರ್ದು. ಏನಾಗಿದೆ ಅಂದ್ರೆ ಇವ್ರು ಡಿಪ್ರೆಸ್ಡ್, ಈಗ ಬಡವ್ರ ಹತ್ರನೇ ಇಷ್ಟು ದೊಡ್ಡ ಜಾಸ್ತಿ ಇಂಟ್ರೆಸ್ಟ್ ತಗೊಳ್ಳೋದು ತಪ್ಪಾಗುತ್ತೆ. ಈಗ ಅವ್ರ ಹತ್ರ ದುಡ್ಡು, ಈಗ ಅವ್ರಿಗೆ ಗೊತ್ತಿರಲ್ಲ, ಈಗ ಸುಮ್ಮನೆ ಸೈನ್ ಮಾಡಿಸ್ಕೊತಾರೆ, ಆಮೇಲೆ ಇಷ್ಟು ಬಡ್ಡಿ ಕಟ್ಟಬೇಕು ಅಂತ ಬಂದ ಪರಿಸ್ಥಿತಿಯಲ್ಲಿ ಅವ್ರಿಗೆ ಗೊತ್ತಿಲ್ಲಾರ್ದಂಗೆನೆ ಅವ್ರಿಗೆ ತೊಂದರೆ ಆಗ್ತಾ ಇರೋ ಪರಿಸ್ಥಿತಿ ಇದೆ. ಸೊ ಎಲ್ಲಾ ಮೈಕ್ರೋ ಫೈನಾನ್ಸ್ಗೆ ಒಂದು ಮೀಟಿಂಗ್ ಈಗ ಏನೋ ಡೇಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ಗೊತ್ತಿದ್ದವ್ರ ಹತ್ರ ಪರಿಚಯ ಮಾಡ್ಕೊಂಡು ನಾವು ಕಾಂಟ್ಯಾಕ್ಟ್ ಮಾಡಿದೀವಿ. ಮೀಟಿಂಗ್ ಆದ್ರೆ ಅವ್ರ ಇನ್ಸ್ಟ್ರಕ್ಷನ್ಸ್ ಅಲ್ಲಿ ಲೈಸೆನ್ಸ್ ಇನ್ ಕೇಸ್ ತುಂಬಾನೇ ಜಾಸ್ತಿ ಇದೆ, ಲೈಸೆನ್ಸ್ ರದ್ದು ಮಾಡೋ ಪವರ್ ರಿಸರ್ವ್ ಬ್ಯಾಂಕಿಗೆ ಇದೆ. ಈಗಾಗಲೇ ಹುಲ್ಲಹಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ಅವರು ಕರೆಸಿ ಫೈನಾನ್ಸ್ ಅವರು ಯಾರು ಅವರು ಫೀಲ್ಡ್ ಅಲ್ಲಿ ಇದು ಮಾಡ್ಕೊಂಡು ಅವ್ರಿಗೂ ಎಚ್ಚರಿಕೆ ಕೊಟ್ಟಿದ್ದಾರೆ. ಸೊ ನಾವು RBI wait ಮಾಡ್ತಾ ಇದ್ದೀವಿ. ಒಂದು VA correct ಟೈಮಲ್ಲಿ ಸಿಗ್ತಾ ಇಲ್ಲ, ಮತ್ತೆ RI ಅವ್ರದ್ದು ಇದು ಸರಿ ಆಗ್ತಾ ಇಲ್ಲ ಅಂತ. ನಾ ನಂಜನಗೂಡು ತಾಲೂಕು ಬಗ್ಗೆ ಹೇಳ್ಬೇಕಾದ್ರೆ ಇಡೀ ಸ್ಟೇಟಲ್ಲಿ 96 VA circle ಇರೋದು ಎಲ್ಲೂ ಇಲ್ಲ. ಅದರಲ್ಲಿ 33 VA shortage ಇದೆ. ಪ್ರತಿ VA ಒಂದು 2-3 ಹೆಚ್ಚುವರಿ ಸರ್ಕಲ್ ಯೂಸ್ ಮಾಡ್ತಾ ಇದ್ದಾರೆ. ಈಗ VA recruitment ಆಗಿದೆ. ಟೋಟಲ್ ಸ್ಟೇಟ್ ವೈಸು 1000 ರೆಕ್ರೂಟ್ಮೆಂಟಲ್ಲಿ ಅರೌಂಡ್ 20 ನಂಜನಗೂಡು ತಾಲೂಕಿಗೆ ಕೊಡ್ತಾರೆ. ಸೊ ಅದು ಒಂದು 2 ತಿಂಗಳಲ್ಲಿ ರೆಕ್ರೂಟ್ಮೆಂಟ್ ಆದ ತಕ್ಷಣ ಮ್ಯಾನ್ ಪವರ್ ಜಾಸ್ತಿ ಆದಾಗ ನಮಗೆ ಕೆಲಸ ಎಫಿಷಿಯನ್ಸಿನೂ ಸ್ವಲ್ಪ ಎಫೆಕ್ಟಿವ್ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಅವೈಲಬಿಲಿಟಿ ಆಗಲಿ ಮತ್ತು ಪ್ರೋಗ್ರೆಸ್ ಆಗಲಿ ಖಂಡಿತವಾಗೂ ಇಂಪ್ರೂವ್ ಆಗುತ್ತೆ. ಸೊ ಅದನ್ನು ನಾವು ಗಮನ ಕೊಟ್ಟು ಮಾಡೋಕ್ಕೆ ಇದು ಮಾಡ್ತೀವಿ. ಆಮೇಲೆ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂಗೆ ಹೌದು, ಬಂಡೀಪುರ ಬಾರ್ಡರ್ ಆಗಲಿ ಹುಲ್ಲಹಳ್ಳಿ ಭಾಗದಲ್ಲಿ ಹಲವಾರು ಆನೆಗಳು ಆಗಲಿ ಚಿರತೆಗಳು ಆಗಲಿ, ಈಗ ಕಳೆದ ವಾರ ಒಂದು ಹಸಿವಿಗೆ ಇದು ನಮ್ಮ ಇದು ಚನ್ನಪಟ್ಟಣದ ಇದರ ಹತ್ರನೇ ಹುಲಿ ಅಟ್ಯಾಕ್ ಆಗಿದೆ. ಸೊ ಇದು ಕಾಮನ್ ಆಗ್ತಾ ಇದೆ ಈಗ ರೀಸೆಂಟ್ ಆಗಿ. ಸೊ ಇದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅಲರ್ಟ್ ಆಗಿ ಬೋನ್ ಇಡೋದಾಗ್ಲಿ ಅಥವಾ ಅವ್ರು ಪ್ಯಾಟ್ರೋಲಿಂಗ್ ಆಗಲಿ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಮಾಡ್ತಾ ಇದ್ದಾರೆ. ಅವ್ರಿಗೂ ಒಂದ್ಸರಿ ಮತ್ತೆ ಯಾವ್ಯಾವ ಏರಿಯಾದಲ್ಲಿ ಇನ್ ಕೇಸು ಸ್ವಲ್ಪ ಇಶ್ಯೂಸು ರಿಸಾಲ್ವ್ ಆಗ್ತಾ ಇಲ್ಲ ಅಂದ್ರೆ ಅದನ್ನ ಮೀಟಿಂಗ್ ಮೂಲಕ ಅವರಿಗೆ ಮತ್ತೆ ಇನ್ಸ್ಟ್ರಕ್ಷನ್ಸ್ ಕೊಡೋಕ್ಕೆ ಹೇಳ್ತೀವಿ. ಬಗರುಕುಮು ಮತ್ತೆ ಕೆರೆ ಕಟ್ಟೆ ಮತ್ತೆ ದಾರಿದು ರಿಲೇಟೆಡ್ ಬಗರುಕುಮು ಈಗ ಆನ್ಲೈನ್ ಮೂಲಕ ನಾವು 57, 50, 53 ಯಾವುದೂ ಇಲ್ಲ ನಂಜನಗೂಡು ತಾಲೂಕಲ್ಲಿ. 57 ಅಲ್ಲಿ ಅರೌಂಡ್ 200 ಅರ್ಜಿಗಳಿದ್ದಾವೆ. ಮೇಜರಾಗಿ ಹುಲ್ಲಹಳ್ಳಿ ಭಾಗದಲ್ಲಿ ಪೆಂಡಿಂಗ್ ಇರೋದು. ಸೊ ಅದು ಮಾಡ್ತಾ ಇದ್ದಾರೆ. ಈಗ 27ನೇ ತಾರೀಕಿಗೆ ಒಂದು ಮೀಟಿಂಗ್ ಕಂಡಕ್ಟ್ ಆಗುತ್ತೆ. ಸೊ ಆ ಟೈಮಲ್ಲಿ ಆದಷ್ಟು ಯಾವ್ದಾದ್ರು ಕ್ಲಿಯರ್ ಆಗಿದೆ ಬೇಗ ಬೇಗ ಕ್ಲಿಯರ್ ಮಾಡೋಕ್ಕೆ ಮತ್ತೆ ಸ್ಟಾರ್ಟ್ ಆಗಿದೆ.
ದರ್ಖಾಸ್ತು ಕಮಿಟಿ ರಚನೆ ಶಾಸಕರ ಅಧ್ಯಕ್ಷತೆಯಲ್ಲಿ.
ಆ ಅಧ್ಯಕ್ಷತೆಯಲ್ಲಿ 2 ಮೀಟಿಂಗ್ ಸ್ಟಾರ್ಟ್ ಆಗಿದೆ. ವರ್ಣದು ಒಂದು ಸಿಟ್ಟಿಂಗ್ ಆಗಿದೆ, ನಂಜನಗೂಡ್ದು ಸಿಟ್ಟಿಂಗ್ ಆಗಿದೆ. ಈಗ 27ನೇ ತಾರೀಕು ನಂಜನಗೂಡ್ದು ಒಂದು ಸಿಟ್ಟಿಂಗ್ ಆಗುತ್ತೆ. ಆಮೇಲೆ ಕೆರೆ ಕಟ್ಟೆ ನಮ್ಮ ನಂಜನಗೂಡು ತಾಲೂಕಲ್ಲಿ 344 ಕೆರೆಗಳಿದ್ದಾವೆ. ಸಣ್ಣ ನೀರಾವರಿ, ZP, ಗ್ರಾಮ ಪಂಚಾಯತಿ ಮತ್ತೆ ದೊಡ್ಡ ಕೆರೆಗಳು ಎಲ್ಲಾನು ಕೆರೆ ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಒತ್ತುವರಿ ಆಗಿದ್ದು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಎರಡು ಕಾನೂನಲ್ಲಿ ಅವರಿಗೆ ಆಕ್ಷನ್ ತಗೋಬೇಕಾಗುತ್ತೆ. ಒಂದು ಲೇಕ್ ಕನ್ಸರ್ವೇಷನ್ ಆಕ್ಟ್ ಪ್ರಕಾರ, ಕರ್ನಾಟಕ ಲೇಕ್ ಕನ್ಸರ್ವೇಷನ್ ಆಕ್ಟ್ ಅಲ್ಲಿ 1 ವರ್ಷ ಜೈಲು, ಇನ್ ಕೇಸ್ ರಿಪೀಟೆಡ್ ಆದ್ರೆ 5 ವರ್ಷ ಜೈಲು, ವಿತೌಟ್ ವಾರಂಟು ಅರೆಸ್ಟ್ ಮಾಡೋ ಪ್ರೊವಿಷನ್ ಇದಾವೆ. ಸ್ವಲ್ಪ ಈಗ ನಮಗೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಸೊ ಅದನ್ನ ಸ್ಟ್ರಿಕ್ಟ್ ಆಗಿ ಕೆರೆ, ಸ್ಮಶಾನ ಮತ್ತೆ ಗೋಮೇಳ, ಈ ಮೂರು ಏನು ಸರ್ಕಾರಿ ಜಮೀನು ಒತ್ತುವರಿಗೇನೋ ಮಾಡಿದ್ರೆ ನಮ್ಮಲ್ಲಿ ಹಲವಾರು ದೂರು ಬಂದಿದ್ದಾವೆ. ಈ ಒಂದೊಂದೇ ಒಂದೊಂದು ಏರಿಯಾದಲ್ಲಿ ಅಡಿಷನಲ್ ಸರ್ವೇಯರ್ಸ್ನ ತಗೊಂಡು ಕೆಲಸ ಮಾಡೋಕ್ಕೆ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಅದನ್ನು ಬರುತ್ತೆ. ಮತ್ತೆ ದಾರಿದ ಇಶ್ಯೂ ಸ್ವಲ್ಪ ಸೀರಿಯಸ್ ಆಗಿ ನಮ್ದೊಂದು ತಾಲೂಕಲ್ಲ, ಪ್ರತಿ ಸ್ಟೇಟಲ್ಲಿ ಇಶ್ಯೂಸ್ ಇದೆ. ಒಂದೊಂದು ಹೋಬಳಿಯಲ್ಲಿ ಅರೌಂಡು 50ರಿಂದ 60 ಅರ್ಜಿ ಇನ್ನೂ ಪೆಂಡಿಂಗ್ ಇದ್ದಾವೆ. ಇದರಲ್ಲಿ ಎರಡು ಟೈಪ್ ದಾರಿ ಬರ್ತವೆ. ಒಂದು ನಕಾಶದಂತೆ ದಾರಿ ಏನು ನಮ್ಮ ಮ್ಯಾಪಲ್ಲಿ ಇದ್ದಿದ್ದು, ಅದು ನಮ್ಮ ಜವಾಬ್ದಾರಿ ದಾರಿ ಬಿಡಿಸ್ಕೊಳ್ಳೋದು. ಇನ್ನೊಂದು ಕೆಲವೊಂದು ರೂಢಿಗತಿ ದಾರಿ ಇರುತ್ತೆ, ಬಟ್ ನಕಾಶೆದಲ್ಲಿ ಇರಲ್ಲ. ಅದು ನಮಗೆ ಒನ್ ಟೈಮ್ ಏನಂದ್ರೆ ಅವ್ರಿಗೆ ಹೇಳಕ್ಕೆ ಅಷ್ಟೇ ಅಧಿಕಾರ ಇದೆ. ಸಿವಿಲ್ ಕೋರ್ಟಲ್ಲಿ ಈಸ್ಮೆಂಟ್ ಅಲ್ಲಿ ಆಕ್ಟ್ ಅಲ್ಲಿ ಅದು 15 ವರ್ಷಕ್ಕಿಂತ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ ರೂಢಿಗತಿ ಇದ್ರೆ ಸೆಕ್ಷನ್ 15 ಅಡಿಯಲ್ಲಿ ಅವರಿಗೆ ಆದೇಶ ಮಾಡೋಕ್ಕೆ ಪ್ರೊವಿಷನ್ ಇದಾವೆ. ನಾವು ರಿಪೋರ್ಟ್ ಕೊಟ್ರೆ ಅದು
ಬಟ್ ನೀವು ಅದನ್ನ ಈಸ್ಮೆಂಟ್ ರೈಟ್ ಬರಬೇಕಾದ್ರೆ ನೀವು ರೂಢಿಗತವಾದ ರಸ್ತೆ ಏನಿದೆ ಅನ್ನೋದನ್ನ ನೀವು ಮಾಜರ್ ಮಾಡಿ ರಿಪೋರ್ಟ್ ಕೊಡಿ.
ರಿಪೋರ್ಟ್ ಕೊಡೋಕ್ಕೆ ವ್ಯವಸ್ಥೆ ಅಲ್ಲಿ ಮಾಜರ್ ಮೂಲಕ ಅಥವಾ ಹಳೆ ಸ್ಯಾಟಲೈಟ್
ಹಳೆ ಹೊಸ್ತಾರೆ
ಆಯ್ತಪ್ಪ, ಅದನ್ನೇ ಮಾತಾಡಿ
ಇನ್ನೂ ನಮ್ಮದು ರಿಜೆಕ್ಟ್ ಆಗ್ಯದ ಕೇಳಿ.
ಅಂತ ಹಾಕತ್ತಾರೆ ರೈತರು. ಅದನ್ನ ಹೆಂಗಾರ ಸಾಲ್ವ್ ಮಾಡಬೇಕಾದ್ರೆ ನೀವು ಒಂದು ಮಾಜರ್ ದಾಖಲೆಗಳನ್ನ ಕ್ರಿಯೇಟ್ ಮಾಡಲೇಬೇಕು. ಸೃಷ್ಟಿ ದಾಖಲೆಗಳು ಸೃಷ್ಟಿ ಅಲ್ಲ, ದಾಖಲೆಗಳನ್ನ ಮೇಂಟೈನ್ ಮಾಡಬೇಕು. ಅದು ಇಲ್ಲದ್ರಿಂದ ಸಿವಿಲ್ ಕೋರ್ಟಲ್ಲಿ ಪ್ರಾಬ್ಲಮ್ ಆಯ್ತದೆ ರೈತರಿಗೆ. ಸ್ವಲ್ಪ ಮಾಡಿ ಅಲ್ವಾ,
ಇಲ್ಲ, ಅದು ನಮ್ಮಿಂದ ಒಂದು ಮಾಜರ್ ಪ್ಲಸ್ ಅಲ್ಲಿ ಇತ್ತು ಅಂತ ಏನಾದ್ರು ರಿಪೋರ್ಟ್ ಬೇಕಾದ್ರೆ ಅದನ್ನು ಕೊಡೋಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ. ಬಟ್ ನಮ್ಮಲ್ಲಿ ರಫ್ ಸ್ಕೆಚ್ ಅಲ್ಲ, ಮಾಜರಲ್ಲೇ ಏನಿದೆ ವಾಸ್ತವಾಂಶ ಬರೆಯೋಕ್ಕೆ ಬೇಕಾದ್ರೆ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಒಂದು ರಫ್ ಸ್ಕೆಚ್ ಮಾಡ್ಬೋದು ನೀವು ಮಾಜರು.
ಸೊ ಈಗ ಅದು ದಾರಿ ರಿಲೇಟೆಡ್ ಸರ್ಕಾರ ಮಟ್ಟದಲ್ಲೇ ಆಗಬೇಕು. ಸೊ ಏನು ನೀವು ಮನವಿ ಕೊಟ್ಟಿದ್ದೀರಾ ಅದು ನಾವು ಸರ್ಕಾರಕ್ಕೆ ತಲುಪ್ಸೋಕ್ಕೆ ಜವಾಬ್ದಾರಿ ತಗೋತೀವಿ. ಮತ್ತೆ ರಾಂಪುರ ಉಳ್ಳಳ್ಳಿ ಭಾಗದಲ್ಲಿ ಎಲ್ಲ ನೀರನ್ನು ಈಗ ಬೇಸಿಗೆ ಟೈಮಲ್ಲಿ ತುಂಬಿಸೋ ವ್ಯವಸ್ಥೆ ಬಗ್ಗೆ ಹೇಳಿದ್ದೀರಾ, ಅದನ್ನು ಅಷ್ಟೇ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟ ಇಂಜಿನಿಯರ್ಸಿಗೆ ಮತ್ತು ಇದಕ್ಕೆ
ಇಲ್ಲ.
ಈಗ ಎರಡು ಬ್ಯಾಚಲ್ಲಿ ಪೇಮೆಂಟ್ ಆಗಿದ್ದಾವೆ. ಕೆಲವೊಂದು ಗ್ರಾಮದಲ್ಲಿ ಟೆಕ್ನಿಕಲ್ ಇಶ್ಯೂ ಇಂದ ಪೆಂಡಿಂಗ್ ಇದಾವೆ. ಕಣೆನೂರು ಮತ್ತೆ ಆಕಳ ನಮ್ಗೆ ಬಂದಿರೋದು, ಹೆಗ್ಡಳ್ಳಿ ಕಡೆ ಕೆಲವೊಂದು ರೈತರಿಗೆ ಪೇಮೆಂಟ್ ಆಗಿಲ್ಲ ಅಂತ ಹೇಳಿದ್ದಾರೆ. ಸೊ ಅದು ನಾವು FID number ನೋಡ್ಕೊಂಡು ಟ್ರ್ಯಾಕ್ ಮಾಡ್ತಾ ಇದೀವಿ. ಯಾಕಂದ್ರೆ ಇಲ್ಲಿಂದ ಸರ್ವೆ ಮಾಡಿದ್ದು ಮತ್ತೆ DC ಆಫೀಸಿಂದ ಗೌರ್ಮೆಂಟಿಗೆ ಹೋಗಿರೋದು, ಗೌರ್ಮೆಂಟ್ ಇಂದ ಪೇಮೆಂಟ್ ಪೇಮೆಂಟ್ ಒಂದು ಪೆಂಡಿಂಗ್ ಇದೆ. ಕೆಲವೊಂದೊಂದು 80%, 90% ಕ್ಲಿಯರ್ ಆಗಿದೆ. ಒಂದು 10-20% ಇದೆ, ನಾವು ಗಮನ ಕೊಟ್ಟು ಕ್ಲಿಯರ್ ಮಾಡ್ಕೊಡ್ತೀವಿ. 12 ತನ ನಮಗೆ ಅರ್ಜಿ ಕೊಡೋಕ್ಕೆ ಅವಾಗ ಸರ್ಕಾರ ಒಂದು ಇದು ಕೊಟ್ಟಿತ್ತು. ಅದು 2 ವರ್ಷ ಇದು ಮಾಡಿ 2014ಕ್ಕೆ ಕ್ಲೋಸ್ ಮಾಡಿತ್ತು. ಸೊ ಯಾವ್ಯಾವ ಅರ್ಜಿಗಳು 2014ವರೆಗೂ ಕೊಟ್ಟಿರೋದಿತ್ತೆ, ಅದನ್ನ ಟೈಮಿಂಗ್ ಪ್ರಕಾರ ಮಾಡ್ಕೊಡ್ತಾ ಇದ್ದಾರೆ. ಇನ್ನೂ ಒಂದು ಅರೌಂಡ್ 60 ಬೀಲ್ಡ್ ಪೆಂಡಿಂಗ್ ಇದಾವೆ.